ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ಅನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡದೇ ಇದ್ರಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಸುಮಾರು 7 ವರ್ಷದಿಂದ ಆಕ್ಟಿವ್ ಆಗಿದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಾ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ದಯಮಾಡಿ ನೀವೆಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, UBI ಅಂದರೆ ಏನು, ಇದನ್ನ ಹೇಗೆ ನಾವು ಪರಿಗಣಿಸಬಹುದು ಮತ್ತೆ UBIನ ಮಹತ್ವತೆ ಏನು ಅನ್ನೋದನ್ನ ಸುವಿಸ್ತಾರವಾಗಿ ಈ ಸಂಚಿಕೆಯಲ್ಲಿ ನಾವು ತಿಳಿಯಲು ಪ್ರಯತ್ನಿಸೋಣ. UBI ಅಂದ್ರೆ ಇದನ್ನ ನಾವು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ನಾವು ಕರಿತೀವಿ. ಇದನ್ನ ಥಾಮಸ್ ಮೂರ್ ಅನ್ನೋರು ಅವರ ಒಂದು ಪುಸ್ತಕವಾದಂಥ ಯೂಟೋಪಿಯಾ ಅನ್ನುವಂಥ ಪುಸ್ತಕದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆಗಿನ ಒಂದು ಕಾಲಘಟ್ಟದಲ್ಲಿ 15ನೇ ಶತಮಾನ 16ನೇ ಶತಮಾನದ ಒಂದು ಅವಧಿ ಅದು, 16 17 1500s to 1600s ಅಂತ ನಾವೇನು ಕರಿತೀವಿ ಅದನ್ನ 16 17ನೇ ಶತಮಾನ ಅಂತ ಹೇಳ್ತೀವಿ. ಅವಾಗಿನ ಕಾಲಘಟ್ಟದಲ್ಲೇ ಸಹ ಬಹಳಷ್ಟು ಜನ ತತ್ವಶಾಸ್ತ್ರವನ್ನು ಓದಿದಂಥ ತತ್ವವಾದಿಗಳೆಲ್ಲರೂ ಸಹ ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಬಗ್ಗೆ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅಲ್ಲಲ್ಲಿ ವ್ಯಕ್ತಪಡಿಸಿರೋದು ಉಂಟು. ಥಾಮಸ್ ಮೋರ್ ಅವರು ಏನಂತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ನೀವು ಅವನಿಗೆ ಬೇಕಾದಂತ ಹಣವನ್ನ ನೀವು ನೀಡಿದ್ರಿ ಅಂದ್ರೆ ಅವನು ಕಳ್ತನಕ್ಕೆ ಹೋಗಲ್ಲ. ಆ ಕಳ್ತನಕ್ಕೆ ಹೋಗಿ ಅವನು ಒಂದು ಕಾನೂನು ಅಡಿಯಲ್ಲಿ ಅವನು ಸಿಕ್ಕಾಕೊಂಡು ಆ ಕಾನೂನಿನ ತೀರ್ಪಿಗೆ ಅನ್ವಯ ಅವನು ಲಾಸ್ಟಿಗೆ ಮರಣದಂಡನೆಯನ್ನು ವಿಧಿಸೋದಕ್ಕೂ ಏನೋ ಪ್ರಾಬ್ಲಮ್ ಆಗುತ್ತೆ, ಸಮಸ್ಯೆಗಳು ಎದುರಾಗುತ್ತೆ. ಅದರಿಂದ ಹೊರಬರೋದಕ್ಕೆ ಆತನ ಕೈಯಲ್ಲಿ ಹಣ ಕೊಟ್ಟರೆ ಸಾಕು, ಅವನಿಗೆ ಬೇಕಾದಂತಹ ತನ್ನ ಬೇಸಿಕ್ ನೀಡ್ಸ್ ಅನ್ನ ಅವನು ಪಡಿತಾನೆ ಅನ್ನುವಂಥ ವಿಚಾರ. ಹಣವನ್ನ ಡೈರೆಕ್ಟ್ ಆಗಿ ಜನರ ಕೈಯಲ್ಲಿ ಒಂದು ಸರ್ಕಾರ ಕೊಟ್ಟರೆ ಏನಾಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆ ಈ ಒಂದು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅನ್ನುವಂಥ ವಿಚಾರ. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, automation ಅನ್ನುವಂಥ ಒಂದು ವಿಷಯವನ್ನ ಕಳೆದ ಒಂದು ದಶಕದಿಂದ ಪಾಶ್ಚಾತ್ಯ ದೇಶಗಳಲ್ಲಿ ಸತತವಾಗಿ ಹೇಳ್ತಾ ಬಂದಿದ್ದಾರೆ. ನಮ್ಮ ದೇಶದಲ್ಲೂ ಸಹ ಇದರ ಪ್ರಭಾವ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕಳೆದ 2 ವರ್ಷದಲ್ಲಿ ಆದಂತಹ ಈ AIನ ಬೆಳವಣಿಗೆ, artificialintelligence ಒಂದು ಬೆಳವಣಿಗೆಯಿಂದಾಗಿ automation ಇನ್ನೂ ಹೆಚ್ಚಾಗಿ ಬರ್ತಾ ಇದೆ. ಹಲವಾರು ಕಡೆ IT ಉದ್ಯೋಗಗಳಲ್ಲೂ ಸಹ AI ಬರೋದ್ರಿಂದ ಅಲ್ಲಲ್ಲಿ ಏನಾಗಿದೆ, ಈ ಒಂದು ಕೆಲಸದ ಸಮಸ್ಯೆಗಳು ಎದುರಾಗ್ತದೆ, ಜಾಬ್ ಲಾಸ್ಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಚಾರ. ಇದರಿಂದ ಹೊರಬರೋದಕ್ಕೆ UBI ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡುತ್ತಾ ಬಹಳ ದೇಶಗಳು ಬಹಳಷ್ಟು ಕಡೆ ಈ UBIನ ಒಂದು ಪೈಲಟ್ ಸ್ಟಡಿಯನ್ನ ಮಾಡ್ತಾ ಇದ್ದಾರೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ಕುರಿತಾಗಿ ಒಂದು ಪೈಲಟ್ ಸ್ಟಡಿನ ಅಲ್ಲಲ್ಲಿ ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಈ UBI ಅಥವಾ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ಗೂ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗೂ ಆಗುವಂತ ಪ್ರಭಾವಗಳೇನು ಅನ್ನೋದನ್ನ ಸಹ ಈ ಒಂದು ಸಂಚಿಕೆಯಲ್ಲಿ ನಾವು ಸುವಿಸ್ತಾರವಾಗಿ ತಿಳಿಯಲು ಪ್ರಯತ್ನಿಸೋಣ. 2020ನೇ ವರ್ಷದಲ್ಲಿ ಆಂಡ್ರ್ಯೂ ಯಾಂಗ್ ಅನ್ನೋರು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಅಮೆರಿಕದಲ್ಲಿ ಇವರು ಏನ್ ಮಾಡ್ತಾರೆ, ತಮ್ಮ ಒಂದು ಚುನಾವಣೆ ಭಾಷಣದಲ್ಲಿ, ಡೆಮೊಕ್ರೆಟಿಕ್ ಪಾರ್ಟಿಗೆ ಸಂಬಂಧಪಟ್ಟವರು ಇವರು, ಅವರು ತಮ್ಮ ಚುನಾವಣೆ ಭಾಷಣದಲ್ಲಿ ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಬಗ್ಗೆ ಒಂದು ಮಾಹಿತಿನ ನೀಡ್ತಾರೆ. ಎಲ್ಲರಿಗೂ ಸಹ ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ಅವಶ್ಯಕತೆ ಇದೆ ಅನ್ನೋದನ್ನ, ಅದು ಯಾವ ಆಧಾರದ ಮೇಲೆ ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ತೇರ್ಗಡೆ ಮಾಡಲಾಗುತ್ತೆ, ಪರಿಚಯಿಸಲಾಗುತ್ತೆ ಅನ್ನೋದನ್ನ ಅವರು ತಮ್ಮ ಭಾಷಣದಲ್ಲಿ ಹೇಳುವ ಮೂಲಕ ಬಹಳಷ್ಟು ಜನರಿಗೆ ಒಂದು ಸಂಚಲನ ಒಂದು ಸೃಷ್ಟಿಯಾಗುತ್ತೆ ಆ ಒಂದು ಸಮಯದಲ್ಲಿ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅನ್ನೋದು ಓರ್ವ ವ್ಯಕ್ತಿ ಆತ 18 ವರ್ಷ ಪೂರೈಸಿದ್ದಲ್ಲಿ ಆತನಿಗೆ incometax, ಆತ ಏನಿದೆ incometax ಕಟ್ಟದೇ ಇರುವಂತ ಒಂದು ಹಂತದಲ್ಲಿ ಇದ್ದ ಅಂದ್ರೆ ಆತನ ಬಳಿ incometax ಕಟ್ಟೋದಕ್ಕೂ ಸಹ ಹಣ ಇಲ್ಲ, incometax ಸ್ಲ್ಯಾಬ್ಗಿಂತನೂ ಆತ ಕಮ್ಮಿ ಆದಂತ ದುಡಿಮೆ ವಾರ್ಷಿಕ ಆದಾಯ ಗಳಿಸ್ತಾನೆ ಅಂದಲ್ಲಿ ಸರ್ಕಾರ ಹಣವನ್ನ ಆತನಿಗೆ ನೀಡುತ್ತೆ ಅನ್ನುವಂಥ ವಿಚಾರ. ಈ ಪಡೆದಂತ ಹಣವನ್ನ ಆತ ಬೇಸಿಕ್ ಅಮ್ಯುನಿಟೀಸ್ ಅಂತ ಕರೆಯಲ್ಪಡುವಂತಹ ಆಹಾರ ಆಗಿರ್ಬೋದು, ಅಥವಾ ಶುದ್ಧ ಕುಡಿಯುವ ನೀರಾಗಿರ್ಬೋದು, ಅಥವಾ ಶೆಲ್ಟರ್ ಮನೆ ಆಗಿರ್ಬೋದು, ಇದಕ್ಕೆ ಆತ ಉಪಯೋಗಿಸ್ತಾನೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ UBIನ ಫ್ರೇಮ್ವರ್ಕ್ನ ರೂಪಿಸಲಾಗಿದೆ. ಸೋಷಿಯಲ್ ವೆಲ್ಫೇರ್ ಸ್ಕೀಮನ್ನು ಇದೇ ರೀತಿನೇ. ಆದರೆ ಸೋಷಿಯಲ್ ವೆಲ್ಫೇರ್ ಸ್ಕೀಮಿಗೂ ಮತ್ತು UBIಗೂ ಇರುವಂತಹ ಅಂತರಗಳೇನು ಅಂತಂದ್ರೆ, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅನ್ನೋದು ಓರ್ವ ಬಡವ ಇದ್ದಾನೆ ಅಂದ್ರೆ ಆ ಬಡವನಲ್ಲೂ ಸಹ ಒಂದು ರೀತಿಯಾದಂತಹ ತಾರತಮ್ಯಗಳು ನಾವು ನೋಡ್ತೀವಿ. ಅಂದ್ರೆ ತುಂಬಾ ಕಡು ಬಡವರು ಇರ್ತಾರೆ, ತಕ್ಕ ಮಟ್ಟಿಗೆ ಆರ್ಥಿಕದಲ್ಲಿ ಸ್ವಲ್ಪ ಸುಧಾರಣೆ ಕಂಡಂತ ಬಡವರು ಸಹ ಇರೋದನ್ನ ನಾವು ನೋಡ್ತೀವಿ. ಸೊ ಆ ಥರ ಇರ್ಬೇಕಾದ್ರೆ ಈ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಸಾಮಾಜಿಕವಾಗಿ ಕುಗ್ಗದಂತಹ ಜನರಿಗೆ ಆರ್ಥಿಕ ನೆರವನ್ನ ನೀಡುವಂತಹ ಯೋಜನೆಗಳು ಹಲವಾರು ಸರ್ಕಾರಗಳು ಈ ಹಿಂದೆನೂ ಸಹ ನಡ್ಸ್ಕೊಂಡ್ ಬಂದಿದೆ. ಈಗಿರುವಂತಹ ಸರ್ಕಾರಗಳು ಸಹ ಅದರ ಬಗ್ಗೆ ಬಹಳಷ್ಟು ರೀತಿಯಾಗಿ ತನ್ನ ಒಂದು ಕಾಂಟ್ರಿಬ್ಯೂಷನ್ಸ್ಗಳನ್ನು ನೀಡ್ತಾ ಇದೆ ಅನ್ನುವಂಥ ವಿಚಾರ. ಇದರಿಂದ ಲಾಭಗಳೇನು ಮತ್ತೆ ನಷ್ಟಗಳೇನು, ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಆದರೆ ಅದಕ್ಕಿಂತ ಮುಂಚೆ ನಾವೊಂದು ವೆಬ್ಸೈಟ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವೆಬ್ಸೈಟ್ ಏನಂತಂದ್ರೆ, ನೇರವಾಗಿ ಈ ವೆಬ್ಸೈಟ್ ಅನ್ನ 2017ರಿಂದ ಸತತವಾಗಿ ಈ ವೆಬ್ಸೈಟ್ ಮೂಲಕ ಕೀನ್ಯಾ ದೇಶದಲ್ಲಿ ಒಂದು ಕೌಂಟಿಯಲ್ಲಿ, ಒಂದು ಪ್ರದೇಶದಲ್ಲಿ ಇರುವಂತಹ ಜನರಿಗೆ ನೇರವಾಗಿ ಹಣವನ್ನ ಆ ವೆಬ್ಸೈಟ್ ಮೂಲಕ ಕಳಿಸೋದ್ರ ಮೂಲಕ ಅವರಿಗೆ ಹಣವನ್ನ ನೀಡಲಾಗುತ್ತೆ. ಆ ಹಣ ಒಂದು ನೀಡಿದ್ರಿಂದ ಅವರಿಗೆ ಆರ್ಥಿಕವಾಗಿ ಅವರು ಸ್ವಲ್ಪ ಮೇಲೆ ಇರಲಿಕ್ಕೆ ಅವರಿಗೆ ಹೆಲ್ಪ್ ಆಗುತ್ತೆ ಬಡತನದಿಂದ ಅನ್ನುವಂಥ ವಿಚಾರ. ಈ ವೆಬ್ಸೈಟ್ನ ಹೆಸರು ಏನು ಅಂತಂದ್ರೆ, ಈ ವೆಬ್ಸೈಟ್ ಹೆಸರು ಬಂದ್ಬಿಟ್ಟು ಗಿವ್ ಡೈರೆಕ್ಟ್ಲಿ ಅಂತ ಹೇಳಿ. ಇದನ್ನ ನಾನಿಲ್ಲಿ ಫೋಟೋದಲ್ಲೂ ಸಹ ನಿಮಗೆ ತೋರಿಸ್ತೀನಿ. ಈ ವೆಬ್ಸೈಟ್ ಗಿವ್ ಡೈರೆಕ್ಟ್ಲಿ ಅನ್ನುವಂಥ ವೆಬ್ಸೈಟ್ ಏನಿದೆ, ಈ ವೆಬ್ಸೈಟ್ ಮೂಲಕ ಸಹ ಯಾರು ಬೇಕಾದರೂ ಈ ಕೆನ್ಯನ್ ದೇಶ ಏನಿದೆ, ಕೆನ್ಯಾ ದೇಶಕ್ಕೆ ನೀವು ಕಾಂಟ್ರಿಬ್ಯೂಷನ್ಸ್ ಅನ್ನ ಮಾಡಬಹುದು ಅನ್ನುವಂಥ ವಿಚಾರ. ತದನಂತರದಲ್ಲಿ ಇನ್ನೂ ಹಲವಾರು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ನಾನು ಮುಂದಾಗ್ತಾ ಇದ್ದೇನೆ. 1970ರಲ್ಲಿ ಒಂದು ಕೆನಡಾದಲ್ಲಿರುವಂಥ ಒಂದು ಪ್ರದೇಶ, ಇದನ್ನ ಡಾಫಿನ್ ಮ್ಯಾಂಟಿಬೋವಾ ಅಂತ ಕರೆಯುವಂಥ ಒಂದು ಪ್ರದೇಶದಲ್ಲಿ ಸಹ ಒಂದು ಕಪಲ್ ಏನ್ ಮಾಡ್ತಾರೆ ಅಂದ್ರೆ, ಈ ರೀತಿ ಒಂದು ಪೈಲಟ್ ಸ್ಟಡಿಗೆ ಎದುರಾಗ್ತಾರೆ. ಹಣವನ್ನ ಡೈರೆಕ್ಟ್ ಆಗಿ ಬಡ ಜನರ ಕೈಯಲ್ಲಿ ಕೊಟ್ಟರೆ ಏನ್ ಮಾಡ್ತಾರೆ ಅನ್ನುವಂಥ ವಿಚಾರನ, ಹಣವನ್ನ ನೇರವಾಗಿ ಅವರ ಖಾತೆಗೆ ಅಥವಾ ಅವರ ಕೈಗೆ ನೀಡೋದ್ರಿಂದ ಬಡವರಿಗೆ ಆಗುವಂತ ಲಾಭಗಳೇನು ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡ್ತಾ ಹೋಗ್ತಾರೆ. ಈ 1970ರ ಒಂದು ದಶಕದಲ್ಲಿ ಮಾಡಿದಂತೆ ಒಂದು ಸ್ಟಡಿ ಅಲ್ಲಲ್ಲಿ ಬಹಳಷ್ಟು ರೀತಿಯಾದಂಥ ಪಾಸಿಟಿವ್ ಆದಂಥ ಇಂಪ್ಯಾಕ್ಟ್ಗಳನ್ನ ನೀಡಿದೆ ಅನ್ನೋಂಥ ವಿಚಾರ. ಆದ್ರೆ ಇದು ಲಾರ್ಜ್ ಸ್ಕೇಲ್ ಅಲ್ಲಿ ಹೇಗೆ ಮಾಡೋಕ್ಕಾಗತ್ತೆ, ಒಂದು ದೇಶವಿಡೀ ಈ ರೀತಿ ಒಂದು ಪ್ರಾಸೆಸ್ನಲ್ಲಿ ತೊಡಗಿಸ್ಕೊಂಡ್ರೆ ಇದರಲ್ಲಿ ಆಗುವಂತಹ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ನಾವು ಅಡ್ವಾಂಟೇಜ್ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪಾಸಿಟಿವ್ ಆಗಿ ಇದರಲ್ಲಿ ಆಗುವಂತಹ ಒಂದು ಚೇಂಜ್ಗಳು, ಬದಲಾವಣೆಗಳನ್ನು ನಾವು ಅಡ್ವಾಂಟೇಜ್ ಅಂತ ಕರಿತೀವಿ. ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಇಂದ ಆಗುವಂತಹ ಅಡ್ವಾಂಟೇಜಸ್ ಏನು ಅಂತಂದ್ರೆ, ಮೊದಲನೇದಾಗಿ ಬಂದ್ಬಿಟ್ಟು ಅವರಿಗೆ ಒಂದು ಬಡತನದಲ್ಲಿ ನಾವು ಅದನ್ನ ಕಮ್ಮಿ ಮಾಡಬಹುದು, ಬಡತನವನ್ನು ರಿಡಕ್ಷನ್ the poverty ಅಂತ ಕರಿತೀವಿ. ಯಾಕೆ ಅಂತಂದ್ರೆ ತಮ್ಮ ಬೇಸಿಕ್ ನೀಡ್ಸಿಗೋಸ್ಕರ ಬಡ ಜನರು ಕೊಟ್ಟಂತ ಹಣವನ್ನು ಉಪಯೋಗಿಸ್ತಾರೆ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಇದೊಂದು ಅಡ್ವಾಂಟೇಜ್ ಆಗಿದೆ UBI ನ ಒಂದು ಸ್ಕೀಮ್. ಅದೇ ರೀತಿ ಇನ್ನೊಂದೇನು ಅಂದ್ರೆ, ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಅವರ ಒಂದು ಆರೋಗ್ಯ ಏನಿದೆ ಅದು ವೃದ್ಧಿ ಆಗುತ್ತೆ, ಅದು ಏರಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಅವರು ಒಂದು ಸ್ಥಿರತೆಯನ್ನ ಕಂಡ್ಕೊಂಡ್ ಬರ್ತಾರೆ. ದೈಹಿಕವಾಗಿ ಅಂದ್ರೆ ಅವರಿಗೆ ಬೇಕಾದಂತ ಆಹಾರ ನೀಡಿದಾಗ ದೇಹಕ್ಕೆ ಅದು ಶಕ್ತಿ ನೀಡುತ್ತೆ. ಮಾನಸಿಕವಾಗಿಯೂ ಸಹ ಅವರಿಗೆ ಎಲ್ಲೋ ಒಂದ್ ಕಡೆ ಮುಂದಿನ ತಿಂಗಳು ಅದು ಬೇಕಾದಂತ ಆಹಾರಕ್ಕೋ ಅಥವಾ ಕುಡಿಯೋ ನೀರಿಗೋ ಅಥವಾ ಉಳ್ಕೊಳ್ಳೋಕೆ ಮನೆಗೆ ಸಂಕಷ್ಟಗಳು ಎದುರಾಗುತ್ತೋ ಏನೋ ಅನ್ನುವಂಥ ಚಿಂತೆ ಅಥವಾ ಭೀತಿ ಏನಿದೆ ಅದು ಕಾಡೋದು ಕಮ್ಮಿ ಆಗ್ತಾ ಬರುತ್ತೆ ಅನ್ನುವಂಥ ವಿಚಾರ. ಮೂರನೇ ಪಾಯಿಂಟ್ ಏನು ಅಂತಂದ್ರೆ, ಅಡ್ವಾಂಟೇಜಸ್ ಪೈಕಿಯಲ್ಲಿ ನೋಡಿದರೆ ಪಾಸಿಟಿವ್ ಜಾಬ್ ಗ್ರೋತ್ ಅಥವಾ ಫ್ಯೂವರ್ ಸ್ಕೂಲ್ ಡ್ರಾಪ್ಔಟ್ಸ್. ಅಂದ್ರೆ ಹಣ ಇಲ್ಲ ಅಂದಾಗ ಸಾಮಾನ್ಯವಾಗಿ ಪ್ಯಾಂಡಮಿಕ್ ಸಮಯದಲ್ಲಿ ನಮಗೆ ಗೊತ್ತೇ ಇದೆ, ಬಹಳಷ್ಟು ಶಾಲೆಗಳು ಸಹ ಲಾಕ್ಡೌನ್ ಮೂಲಕ ಬಂದಾಗಿತ್ತು. ಅಲ್ಲಿ ಬಡವರಿಗೆ ದುಡಿಮೆಗೆ ಬಹಳ ಒಂದು ಸಂಕಷ್ಟ ಎದುರಾಗಿದ್ದಾಗ ಬಹಳಷ್ಟು ಜನ ಮಕ್ಕಳು ಸಹ ಏನ್ ಮಾಡಿದ್ರು ಅಂದ್ರೆ ಶಾಲೆಯನ್ನ ಬಿಟ್ಬಿಟ್ಟು ಅವರು ಬಾಲಕಾರ್ಮಿಕರಾಗಿ ಕೆಲಸಕ್ಕೆ ಸೇರ್ಕೊಂಡಂತಹ ಸಂಗತಿಗಳನ್ನೆಲ್ಲ ನಾವು ನೋಡಿರ್ತೀವಿ. ಇದರಲ್ಲಿ ಈ ಒಂದು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಯೋಜನೆ ಅಡಿಯಲ್ಲಿ ದುಡ್ಡನ್ನ ಕೊಟ್ಟಿದ್ದಲ್ಲಿ ಆ ಒಂದು ಪರಿವಾರಕ್ಕೆ ಈ ರೀತಿ ಸ್ಕೂಲ್ ಡ್ರಾಪ್ ಔಟ್ ಆಗುವಂತಹ ಸಂಖ್ಯೆ ಕಮ್ಮಿ ಆಗುತ್ತೆ. ಮತ್ತೆ ಕೊಟ್ಟಂತ ಹಣವನ್ನ ಶಿಕ್ಷಣಕ್ಕೆ ಸಹ ಅವರು ಬಳಸ್ಕೊಳ್ಳೋದ್ರಿಂದ ಉತ್ತಮವಾದಂತಹ ಶಿಕ್ಷಣಕ್ಕೆ ಭರಿಸುವಂತಹ ಶುಲ್ಕ ಏನಿದೆ ಫೀಸಿನ ಮೂಲಕ ಅವರೊಂದು ಪದವಿನ ಗಳಿಸಿದ್ದಲ್ಲಿ ಶಿಕ್ಷಣ ಮೂಲಕ ಗಳಿಸಿದಂತಹ ಪದವಿಗೆ ಸೂಕ್ತವಾದಂತಹ ಉದ್ಯೋಗ ಅವಕಾಶಗಳು ಸಹ ದಕ್ಕುವಂತಹ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ಸ್ಕಿಲ್ ಡೆವಲಪ್ಮೆಂಟ್ಗೆ ಸಹ ಈ ಹಣವನ್ನು ಉಪಯೋಗಿಸೋದ್ರಿಂದ ಅವರ ಒಂದು ಜೀವನ ಮಟ್ಟದಲ್ಲಿ ಒಂದು ಏರಿಕೆ ಕಾಣುತ್ತೆ ಅನ್ನುವಂಥ ವಿಚಾರ. ಅದನ್ನ ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ ಪಾಸಿಟಿವ್ ಜಾಬ್ ಗ್ರೋತ್. ಇದರಿಂದ ಆಗುವಂಥ ವಿಷಯ ಏನು ಅಂದ್ರೆ ಒಂದು ಸಮುದಾಯದಲ್ಲಿ ಅಥವಾ ಒಂದು economy ಯಲ್ಲಿ ಜಾಬ್ ಗ್ರೋತ್ ಆಗುವಂಥ ಸಾಧ್ಯತೆಗಳಿರುತ್ತೆ ಅನ್ನುವಂಥ ವಿಷಯ. ನಾಲ್ಕನೇ ಪಾಯಿಂಟ್ ಏನು ಅಂತಂದ್ರೆ income for unpaid workers. Unpaid workers ಅಂದ್ರೆ ಯಾರು ಅಂದ್ರೆ ಈ ನಾನ್ ಆರ್ಗನೈಸ್ಡ್ ಸೆಕ್ಟರ್ಸ್ ಅಂತ ಕರೆಯಲ್ಪಡುವಂತಹ ಹಲವಾರು ಕ್ಷೇತ್ರಗಳಿದೆ. ಗಾರ್ಮೆಂಟ್ ಬಿಸ್ನೆಸ್ ನಾವೇನು ಹೇಳ್ತೀವಿ ಅದು ಇರ್ಬೋದು, ಅಥವಾ ಲೇಬರರ್ಸ್ ಆಗಿ ಕೆಲಸ ಮಾಡೋರಾಗಿರ್ಬೋದು. ಅವರು ಯಾವುದೇ ರೀತಿಯಾದಂಥ ಒಂದು ಆರ್ಗನೈಸೇಷನ್ ಒಳಗಡೆ ಬರದೇ ಇರೋರನ್ನ ಈ ಒಂದು ಅನ್ಪೇಯ್ಡ್ ವರ್ಕರ್ಸ್ ಅಂತ ಯಾರು ಕರಿತೀವಿ ಅವರನ್ನ ಸಾಧಾರಣವಾಗಿ ನಾವು ಹೇಳೋದಾದ್ರೆ, ಅಂದ್ರೆ ಕೆಲಸ ಮಾಡ್ತಾ ಇದ್ರೂ ಸಹ, ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಸಹ ಕೆಲವು ಬಾರಿ ಏನಾಗುತ್ತೆ, ಅವರು ಹೆಣ್ಮಕ್ಳಾಗಿದ್ದಲ್ಲಿ ಅವರಿಗೆ ಒಂದು ಗರ್ಭಾವಸ್ಥೆ ಅವರು ಆದಾಗ, ಗರ್ಭಿಣಿ ಆದಾಗ ಕೆಲಸಕ್ಕೆ ಹೋಗದಂತಹ ಒಂದು ಸಂದರ್ಭಗಳು ಎದುರಾದಾಗ ಅವ್ರಿಗೇನಾಗುತ್ತೆ ಅಂದ್ರೆ ಹಣದ ಒಂದು ಅವಶ್ಯಕತೆ ಬೇಕಾಗುತ್ತೆ ಮನೆಯನ್ನ ಸಂಸಾರನ ನಡೆಸಲಿಕ್ಕೆ ಅಂತ ಹೇಳಿ. ಅದಕ್ಕೆ ಇದೊಂದು ಸೂಕ್ತಕರವಾದಂಥ ಒಂದು ಪರಿಹಾರ ಆಗಿದೆ ಅನ್ನುವಂಥ ವಿಚಾರ. ಕೆಲವು ಬಾರಿ ಏನಂತ ಆಗುತ್ತೆ ಅಂದ್ರೆ ಮನೆಯಲ್ಲೇ ಸಹ ಯುವಕರು ಸಹ ಒಂದು ವೇಳೆ ಕೆಲಸಕ್ಕೆ ಹೋಗದೇ ಇದ್ದಲ್ಲಿ ತನ್ನ ತಂದೆ ತಾಯಂದಿರನ್ನ ನೋಡ್ಕೊಳ್ಳೋಕೆ ಕೇರ್ ಟೇಕರ್ಸ್ ಅಥವಾ ಕೇರ್ ಗಿವರ್ಸ್ ಆಗಿ ಕೂಡ ಕಾರ್ಯವನ್ನ ಮಾಡ್ತಿರ್ತಾರೆ. ಅವ್ರಿಗೂ ಸಹ ಒಂದು ಸಹಾಯ ಒದಗಿಸಿದಂಗಾಗತ್ತೆ ಈ ಒಂದು UBI ಸ್ಕೀಮಿನ ಮೂಲಕ ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದೇನು ಅಂದ್ರೆ ಐದನೇ ವಿಚಾರ, ಮುಖ್ಯವಾದಂಥ ವಿಚಾರ ಏನಂದ್ರೆ equality, ಸಮಾನತೆಯನ್ನು ಹೆಚ್ಚಿಸುವಂತ ಒಂದು ಪ್ರಕ್ರಿಯೆ ಅಂತ ಹೇಳ್ತೀವಿ. ಈ ಒಂದು equality ಯಲ್ಲಿ ಏನಾಗುತ್ತೆ ಅಂದ್ರೆ ಬಹಳಷ್ಟು ಜನಕ್ಕೆ ಅವಕಾಶಗಳು ಸಿಗುತ್ತೆ. ಈ ಹಣವನ್ನ ಅವ್ರು ಪಡೆದಂತ ಹಣವನ್ನ ಏನ್ ಮಾಡ್ತಾರೆ, ಅದರಲ್ಲಿ ಅವ್ರು ಉಳಿತಾಯ ಮಾಡೋಕೆ ನೋಡ್ತಾರೆ. ಖರ್ಚನ್ನು ಹೊರತುಪಡಿಸಿ ಉಳಿತಾಯ ಮಾಡಿದಂಥ ಹಣವನ್ನ ಏನ್ ಮಾಡ್ತಾರೆ, ಬೇರೆ ಬೇರೆ ಅಸೆಟ್ಸ್ಗಳಲ್ಲಿ, ಫೈನಾನ್ಷಿಯಲ್ ಅಸೆಟ್ಸ್ಗಳಲ್ಲಿ, ಹಣಕಾಸಿನ ಯಂತ್ರಗಳಲ್ಲಿ ಹಾಕೋದಕ್ಕೆ ಮುಂದಾಗ್ತಾರೆ. ಬಂಗಾರ ಆಗಿರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಆಗಿರ್ಬೋದು, RD ಮಾಡಿಸೋದಾಗಿರ್ಬೋದು, ಅಥವಾ ಮ್ಯೂಚುವಲ್ ಫಂಡ್ಗಳಾಗಿರ್ಬೋದು, ಶೇರನ್ನು ಖರೀದಿ ಮಾಡಿಸೋದಾಗಿರ್ಬೋದು, ಈ ಥರ ಹಲವಾರು ಹಣಕಾಸಿನ ಯಂತ್ರಗಳಲ್ಲಿ ಹಾಕೋದ್ರಿಂದ ಅವರಿಗೆ ಆರ್ಥಿಕ ಸ್ಥಿರತೆ ಕೂಡ ಅವರ ಕುಟುಂಬದಲ್ಲಿ ಆಗುವಂಥ ಸಾಧ್ಯತೆಗಳಿದೆ ಅನ್ನುವಂಥ ವಿಚಾರ. ಆದರೆ ಈ ಎಲ್ಲ ವಿಷಯಕ್ಕೂ ಹೊರತುಪಡಿಸಿ ನಾವು ಡಿಸ್ಅಡ್ವಾಂಟೇಜಸ್ ಅನ್ನ ಈಗ ನೋಡ್ಲಿಕ್ಕೆ ಮುಂದಾಗೋಣ. ಡಿಸ್ಅಡ್ವಾಂಟೇಜಸ್ ಅಂತ ಹೇಳಿದಾಗ ಸಾಧಕ ಬಾಧಕದಲ್ಲಿ ಬಾಧಕವಾದಂಥ ವಿಚಾರವನ್ನ ಈಗ ಮಾತಾಡ್ತಾ ಇದೀವಿ. UBI ಮೂಲಕ ಆಗುವಂಥ ಮೈನಸಸ್ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇ ವಿಚಾರ ಏನು ಅಂತಂದ್ರೆ ಎಕ್ಸ್ಟ್ರೀಮ್ ವೆಲ್ತ್ inequality ಅಂತ ಹೇಳ್ತಾರೆ. ಏನದು ಎಕ್ಸ್ಟ್ರೀಮ್ ವೆಲ್ತ್ inequality ಅಂತಂದ್ರೆ, ಈಗ ಓರ್ವ ಆಲ್ರೆಡಿ ತಮ್ಮ ಆಸ್ತಿಯನ್ನ ಹೊಂದಿದ್ದು ಅಥವಾ ಆತ ತುಂಬಾ ಕೋಟ್ಯಾಧಿಪತಿ ಆಗಿದ್ದು ಆತ ಒಂದು ಬಿಸ್ನೆಸ್ ನಲ್ಲಿ ತೊಡಗಿಸ್ಕೊಂಡು ಹಣ ಮಾಡಿದ್ದಲ್ಲಿ ಆತನಿಗೆ ಏನಾಗುತ್ತೆ, ಈ ಒಂದು universal basicincome ಮೂಲಕ ಎಲ್ಲರ ಬಳಿಯೂ ಹಣ ನೀಡಿದಾಗ ಏನಾಗುತ್ತೆ ಅಂದ್ರೆ, ಈ ಒಂದು ಪಾವರ್ಟಿ ಲೈನ್ಗಿಂತ ಕೆಳಗಿರೋರು ಅಥವಾ ಇನ್ಕಮ್ ಸ್ಲ್ಯಾಬ್ಗಿಂತ ಕೆಳಗಿರೋರಿಗೆ, ಟ್ಯಾಕ್ಸ್ ಸ್ಲ್ಯಾಬ್ಗಿಂತ ಕೆಳಗಿರೋರಿಗೆ ಹಣ ಕೊಡೋದಾಗ ಏನಾಗುತ್ತೆ ಅಂದ್ರೆ, ಕೊಟ್ಟಾಗ ಇವರೆಲ್ಲ ಖರೀದಿ ಮಾಡೋಕ್ಕೆ ಮುಂದಾದಾಗ ಏನಾಗುತ್ತೆ, ಯಾರು ಒಂದು ವಸ್ತುವನ್ನ ಖರೀದಿ ಅಥವಾ ಮಾರಾಟ ಮಾಡುವಂಥ ಒಂದು ಫ್ಯಾಕ್ಟ್ರಿನೋ ಅಥವಾ ಒಂದು ಕಾರ್ಖಾನೆಯನ್ನು ಅಥವಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ಬ ಇಟ್ಟಿರ್ತಾನೋ ಆತನಿಗೆ ಇನ್ನೂ ಆತ ಶ್ರೀಮಂತ ಆಗುವಂತ ಸಾಧ್ಯತೆಗಳಿರುತ್ತೆ. ಇದರ ಮೂಲಕ ಮತ್ತೆ ಸಹ ವೆಲ್ತ್ inequality ಹೆಚ್ಚಾಗುವಂತ ಒಂದು ಸಾಧ್ಯತೆಗಳಿದೆ ಅನ್ನುವಂಥ ವಿಚಾರ. ಹಾಗೆ ಎರಡನೇ ವಿಚಾರ ಏನು ಅಂತಂದ್ರೆ ಒಂದು ಡಿಪ್ರಿವೇಷನ್ ಫ್ರಮ್ ಪೋರ್ ಅನ್ನುವಂಥ ವಿಚಾರ, ಟಾರ್ಗೆಟೆಡ್ ಸಪೋರ್ಟ್. ಅಂದ್ರೆ ಒಂದು ಈ universalbasicincome ಸ್ಕೀಮ್ ಅನ್ನ ಅಡಾಪ್ಟ್ ಮಾಡಿದಾಗ ಒಂದು ಮೈನಸ್ ಪಾಯಿಂಟ್ ಏನಾಗುತ್ತೆ ಅಂತಂದ್ರೆ, ಎಲ್ಲರಿಗೂ ಸಹ ನೀವು ಹಣವನ್ನ ನೀಡಬೇಕು ಇನ್ಕಮ್ ಸ್ಲ್ಯಾಬ್ಗಿಂತ ಕಮ್ಮಿ ಇರೋರಿಗೆ ಅಂತ ಹೇಳಿದಾಗ ಎಷ್ಟು ಹಣವನ್ನ ನೀಡ್ತೀವಿ ಅನ್ನೋಂಥ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ಕೆಲವು ಸಮುದಾಯಗಳು ಆರ್ಥಿಕವಾಗಿ ಸ್ವಲ್ಪ ಚೇತರಿಕೆ ಹೊಂದಿರುವಂತಹ ಸಮುದಾಯಗಳು ಇದೆ, ಬಡವರಾಗಿದ್ರು ಸಹ ತುಂಬಾ ಅತಿ ಬಡವರಾಗಿಲ್ಲದೆ ಇದ್ರವರು ಒಂದು ತಕ್ಕ ಮಟ್ಟಿಗೆ ಒಂದು ಬಡತನದ ರೇಖೆಯಿಂದ ಸ್ವಲ್ಪ ಮೇಲೆ ಇರುವವರು ಇರ್ತಾರೆ, ಅತಿ ಬಡತನದ ಇರುವಂತ ರೇಖೆಗಿಂತ. ಸೊ ಅವರಿಗೆ ಈ ರೀತಿಯಾದಂಥ ಸ್ಕೀಮ್ಸ್ಗಳನ್ನು ನೀವು ಕೊಟ್ಟಾಗ ಅತಿ ಬಡತನದಲ್ಲಿ ಇರೋರಿಗೆ ನೀವು ಕಾನ್ಸಂಟ್ರೇಷನ್ ಮಾಡಿ ಅವರಿಗೆ ಮುಖ್ಯವಾದಂಥ ಸೌಲಭ್ಯಗಳನ್ನು ಕೊಡೋದ್ರಲ್ಲಿ ಯೋಚನೆಗಳು ಮಾಡೋದಕ್ಕೆ ಮುಂದಾಗ್ತೀವಿ. ಯಾಕಂದ್ರೆ ಹೆಚ್ಚಿನ ಒಂದು ಹಣವನ್ನು ಇದರಲ್ಲೇ ನಾವು ನೀಡೋದ್ರಿಂದ ಏನಾಗುತ್ತೆ ಅಂದ್ರೆ ಟಾರ್ಗೆಟೆಡ್ ಪೀಪಲ್ ಕಮ್ಯುನಿಟಿಗೆ ಇರೋರಿಗೆ ಹಣ ದೊರಕದೇ ಇರೋದ್ರಿಂದ ಏನಾಗುತ್ತೆ, ಅವರ ಒಂದು ಏಳಿಗೆಯಲ್ಲಿ ಸ್ವಲ್ಪ ಕುಂಠಿತ ಸಂಭವಿಸುವಂತ ಸಾಧ್ಯತೆಗಳಿರುತ್ತೆ ಅನ್ನುವಂಥ ವಿಚಾರ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಈ ನ್ಯಾಷನಲ್ UBI ಅನ್ನೋದೇನಂತಂದ್ರೆ ದೇಶದಾದ್ಯಂತ ನೀವು UBI ಸ್ಕೀಮ್ನ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ತಗೊಂಬರ್ಬೇಕು ಅಂದಾಗ ಇದು ತುಂಬಾ ದುಬಾರಿ ಆಗುತ್ತೆ ಅನ್ನುವಂಥ ವಿಚಾರ. ಯಾಕೆ ಅಂದ್ರೆ ಉದಾಹರಣೆಗೆ ತೊಳೆದ್ರೆ ಅಮೆರಿಕದಲ್ಲಿ ಹೇಳೋದಂತ ಒಂದು ಇದು ಸರ್ವೆ ಪ್ರಕಾರ ಏನಂದ್ರೆ, ಪ್ರತಿಯೊಬ್ಬರಿಗೂ ಸಹ ತಿಂಗಳಿಗೆ ನೀವು $1,000 ನೀವು ಸ್ಟೈಪಂಡ್ ಆಗಿ ನೀವು ನೀಡ್ತೀರಾ ಅಂತಂದ್ರೆ ಅದು ಸರಿಸುಮಾರಾಗಿ ವಾರ್ಷಿಕವಾಗಿ ನೋಡೋದಾದ್ರೆ 3.81 ಟ್ರಿಲಿಯನ್ ಅಮೆರಿಕನ್ ಡಾಲರ್ ಆಗುವಂತಹ ಸಾಧ್ಯತೆ ಇದೆ ಅನ್ನೋದನ್ನ 2018ರ ಒಂದು ಸ್ಟಡಿಯಲ್ಲಿ ಹೇಳ್ತಾರೆ. ಅದರಿಂದ ಇದು ದೇಶಕ್ಕೆ ಸಹ ಇದು ಆರ್ಥಿಕ ಹೊರೆಯನ್ನ ನೀಡುತ್ತೆ ಅನ್ನುವಂಥ ವಿಚಾರ. ಆಮೇಲೆ ನಾಲ್ಕನೇ ವಿಷಯ ಏನು ಡಿಸ್ಅಡ್ವಾಂಟೇಜ್ ಅಲ್ಲಿ ಅಂತಂದ್ರೆ, ಈ ಒಂದು ಇನ್ಸೆಂಟಿವ್, ವರ್ಕ್ ಇನ್ಸೆಂಟಿವ್ ಅಂತ ಕರೀತಾರೆ. ನೀವು ಹೆಚ್ಚಾಗಿ ನೀವು ಅತ್ಯುತ್ತಮವಾಗಿ ನೀವು ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗೆ ಸಂಬಳ ಕೊಡುವಂತ ಒಂದು ಕಂಪನಿಗಳಲ್ಲಿ ಬೋನಸ್ ದಕ್ಕುವಂತ ಸಾಧ್ಯತೆಗಳಿರುತ್ತೆ. ಈ ರೀತಿ ಬೋನಸ್ ಕೊಡುವುದು ಆಗಿರ್ಬೋದು, ಅಥವಾ ನಿಮಗೆ ಒಂದು ಪೇ ರೈಸ್ ಆಗಿರುವಂಥ ಒಂದು ವಿಚಾರ ಆಗಿರ್ಬೋದು, ವರ್ಷಕ್ಕೆ ನಿಮ್ಮ ಸಂಬಳದಲ್ಲಿ ಏರಿಕೆ ಮಾಡುವಂಥ ವಿಚಾರ ಆಗಿರ್ಬೋದು, ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ, ನಿಮ್ಮ ಅನುಭವಕ್ಕೆ ಅನುಗುಣವಾಗಿ ಈ ರೀತಿಯಾದಂಥ ಇನ್ಸೆಂಟಿವ್ಸ್ಗಳೆಲ್ಲ ಸಹ ನಿಮಗೆ ಕೊಡೋದಕ್ಕೆ ಆಗೋದಿಲ್ಲ ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಬರೋದ್ರಿಂದ. ಆಮೇಲೆ ಇನ್ನೊಂದೇನು ಅಂತಂದ್ರೆ labour ಶಾರ್ಟೇಜಸ್ ಕೂಡ ಆಗೋದಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ತಿಂಗಳು ತಿಂಗಳು ಒಂದಿಷ್ಟು ಹಣ ಬರುತ್ತೆ ಅಂದಾಗ ಕೆಲಸದಿಂದ ನಿಲ್ಲೋ ಒಂದು ಪರಿಸ್ಥಿತಿಗಳು ಸಹ ಉದ್ಭವ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ರಿಂದ ಈ ಒಂದು labour ಶಾರ್ಟೇಜ್ ಅನ್ನ ನೀಗಿಸೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಆಟೋಮೇಷನ್ಸ್ಗಳು ಬಂದಿದ್ದಾವೆ. ನಿಮಗೆ ಈ AI ಮೂಲಕ, ಈ automation ಮೂಲಕ ಆ ಒಂದು ನಿಮಗೆ ಕಾರ್ಖಾನೆಗಳಲ್ಲಿ labour ಶಾರ್ಟೇಜ್ ಅನ್ನು ತಡಿಬಹುದು ಅನ್ನೋದು ಒಂದು ಸೊಲ್ಯೂಷನ್ ಆಗಿದ್ರೂ ಸಹ ಯೂನಿವರ್ಸಲ್ ಬೇಸಿಕ್ ಇನ್ಕಮಿನ ಒಂದು ಡಿಸ್ಅಡ್ವಾಂಟೇಜ್ ಪೈಕಿಯಲ್ಲಿ ಇದು ಕೂಡ ಒಂದಾಗಿದೆ. ಐದನೇ ವಿಚಾರ ಏನು ಅಂತಂದ್ರೆ, ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಇಂದ ಆಗುವಂತ ಇನ್ನೊಂದು ಐದನೇ ಒಂದು ಡಿಸ್ಅಡ್ವಾಂಟೇಜ್, ಮೇಜರ್ ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ, ಇದು inflation ಹೆಚ್ಚಿಸುತ್ತೆ ಅನ್ನುವಂಥ ವಿಚಾರ, ಅದೇ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡುತ್ತೆ ಅನ್ನುವಂಥ ವಿಚಾರ. ಯಾಕೆ ಅಂತಂದ್ರೆ, ಒಂದು ವೇಳೆ ನೀವು inflation ಕಾನ್ಸೆಪ್ಟ್ ನಿಮಗೆ ಗೊತ್ತಿರುತ್ತೆ. ಏನು ಅಂತಂದ್ರೆ, ಒಂದು ವಸ್ತುನ ನೀವು ಖರೀದಿ ಮಾಡಬೇಕು ಅಂತಂದ್ರೆ ಆ ವಸ್ತುಗೆ ಸೂಕ್ತವಾದಂಥ ಒಂದು ಬೇಡಿಕೆ ಇರುತ್ತೆ ಮಾರ್ಕೆಟ್ನಲ್ಲಿ, ಅದಕ್ಕೆ ಸೂಕ್ತವಾದಂಥ ಒಂದು ಬೆಲೆ ಇರುತ್ತೆ ಅನ್ನುವಂಥ ವಿಚಾರ. ಯಾವಾಗ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೋ ಆ ಒಂದು ವಸ್ತುವಿನ ಬೆಲೆಯಲ್ಲೂ ಸಹ ಅದರ ಒಂದು ಪ್ರಭಾವನ ನಾವು ಕಾಣ್ತೀವಿ. ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುಗಳನ್ನ ಖರೀದಿಗೋಸ್ಕರ ಹಣವನ್ನ ನಾವು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಮೂಲಕ ಸಾರ್ವಜನಿಕರ ಕೈಯಲ್ಲಿ ಕೊಟ್ಟಾಗ ಏನಾಗುತ್ತೆ, ಅವ್ರು ಹೋಗಿ ಆ ವಸ್ತುಗಳನ್ನ ಖರೀದಿ ಮಾಡೋಕ್ಕೆ ಮುಂದಾದಾಗ ಆ ವಸ್ತುವಿನ ಮೇಲಿರುವಂತಹ ಒಂದು ಡಿಮ್ಯಾಂಡ್ ಏನಿದೆ, ಬೇಡಿಕೆ ಏನಿದೆ ಅದು ಏರಿಕೆ ಆಗುತ್ತೆ. ಆ ಬೇಡಿಕೆ ಏರಿಕೆ ಆದಾಗ ಆ ಒಂದು ವಸ್ತುವಿನ ದರವೂ ಸಹ ಅಥವಾ ಬೆಲೆಯೂ ಸಹ ಏರುವಂತಹ ಸಾಧ್ಯತೆಗಳಿದೆ ಅನ್ನುವಂಥ ವಿಚಾರ. ಇದರಿಂದ ಏನಾಗುತ್ತೆ ಅಂತಂದ್ರೆ inflation ಅನ್ನುವಂಥದ್ದು ಸಮಸ್ಯೆ ಎದುರಾಗುತ್ತೆ. ಆದ್ರಿಂದ ಸಪ್ಲೈ ಡಿಮ್ಯಾಂಡ್ನ ಒಂದು ಬ್ಯಾಲೆನ್ಸ್ ಮಾಡೋದು ಬಹಳ ಮುಖ್ಯ. automation ಅನ್ನುವಂಥ ವಿಚಾರದಲ್ಲಿ ನಾವು ನೋಡೋದಾದ್ರೆ, automation ಮೂಲಕ ನೀವು ಸಪ್ಲೈನ ಜಾಸ್ತಿ ಮಾಡ್ತೀರಾ, ಸರಬರಾಜನ್ನ ಜಾಸ್ತಿ ಮಾಡ್ತೀರಾ, ವಸ್ತುವಿನ ಸರಬರಾಜುಗಳನ್ನ ಜಾಸ್ತಿ ನೀವು ಮಾಡಿದಾಗ, ಉತ್ಪತ್ತಿನ ಜಾಸ್ತಿ ಮಾಡಿದಾಗ ಆಟೋಮೆಟಿಕಲಿ ಈ ಒಂದು ದರ ಏನಿದೆ ಅದು ಕುಸಿಯುತ್ತೆ, ಬೆಲೆ ಏನಿದೆ ಅದು ಕುಸಿಯುತ್ತೆ ಅನ್ನುವಂಥ ವಿಚಾರ. ಉತ್ಪತ್ತಿನ ನೀವು ಕಮ್ಮಿ ಮಾಡಿದಾಗ ಅದರ ಬೇಡಿಕೆ ಜಾಸ್ತಿ ಆಗುತ್ತೆ. ಇದು ಬೇಸಿಕ್ ಎಕನಾಮಿಕ್ಸ್, ಆರ್ಥಿಕ ವಿಚಾರ. ಇದರ ಅನುಗುಣವಾಗಿ automation ಗೆ ಒತ್ತನ್ನು ನೀವು ನೀಡಿಬಿಟ್ಟು ಈ ಕಡೆ basic income, universal basic income ಯೋಜನೆಯನ್ನು ನೀವು ಅಳವಡಿಸ್ಕೊಂಡಿದ್ದಾಗ ಏನಾಗುತ್ತೆ ಅಂದರೆ ಈ inflation ಅನ್ನು ತಕ್ಕ ಮಟ್ಟಿಗೆ ಕಂಟ್ರೋಲ್ನಲ್ಲಿ ತರಬಹುದು ಅನ್ನುವಂಥ ವಿಚಾರ ಕೂಡ ಹೇಳ್ತಾರೆ ಅನ್ನುವಂಥ ವಿಷಯ. ಇದು ಸಾಮಾನ್ಯವಾಗಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ನಾವು ಹೇಳೋದು, ನಾವು ಬಡತನವನ್ನ ನೀಗಿಸೋದಕ್ಕೆ ಒಂದು ಉತ್ತಮವಾದಂಥ ಒಂದು ಆಯುಧವಾಗಿದೆ. ಇದು ಪೈಲಟ್ ಆಗಿ ಇನ್ನು ಎಕ್ಸ್ಪೆರಿಮೆಂಟಲ್, ಪ್ರಾಯೋಗಿಕವಾಗಿ ಅಲ್ಲಲ್ಲಿ ನಡೀತಾ ಇದೆ. ಪೂರ್ಣ ರೂಪದಲ್ಲಿ ಯಾರೂ ಇದನ್ನ ಅಳವಡಿಸಲಿಲ್ಲ ಅನ್ನುವಂಥ ವಿಚಾರ.
ಹೀಗಿರ್ಬೇಕಾದ್ರೆ ಮುಂಬರುವಂಥ ಒಂದು automation ಮತ್ತು AI ನ ಒಂದು ಕ್ರಾಂತಿಯಿಂದ UBI ಬರುವಂಥ ಸಾಧ್ಯತೆಗಳು ಸಹ ಹೆಚ್ಚಿದೆ ಅನ್ನುವಂಥ ವಿಚಾರ. ಕೆಲ ದೇಶಗಳಲ್ಲಿ ಇದನ್ನ ಸಾಮಾಜಿಕ ನ್ಯಾಯಕ್ಕಾಗಿ ಸಾಮಾಜಿಕ ಕೆಲವು ಯೋಜನೆಗಳ ಮೂಲಕ, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ನ ಮೂಲಕ ಹಣವನ್ನು ನೀಡೋದನ್ನ ನಾವು ನೋಡ್ತೀವಿ. ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವರು ಸಹ ಕೆಲವು ಬಾರಿ ಈ ಒಂದು ಯೋಜನೆಗಳನ್ನು ಕೊಡುವುದನ್ನು ನಾವು ಗಮನಿಸಿರ್ತೀವಿ. ಇದು ಆ ಒಂದು ರಾಜ್ಯಕ್ಕೆ ಸೀಮಿತವಾಗಿದೆ, ಕೆಲವು ಬಾರಿ ಏನಂತಂದ್ರೆ ದೇಶ ಇಡೀ ಸೀಮಿತವಾಗಿರುವಂಥ ಒಂದು ಯೋಜನೆಗಳು ಆಗಿರುತ್ತೆ. ಆದ್ರಿಂದ ಯೋಜನೆಗಳ ಪೈಕಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಏಳಿಗೆಗೋಸ್ಕರ, ಪ್ರಗತಿಗೋಸ್ಕರ ಎಲ್ಲ ಸಮುದಾಯಗಳು ಮೇಲೆ ಬರಬೇಕು ನಮ್ಮ ದೇಶದಲ್ಲಿ, ಮತ್ತು ಅವರೆಲ್ಲರೂ ಸಹ ಆರ್ಥಿಕವಾಗಿ ಸಬಲರಾಗಬೇಕು. ಬೇಸಿಕ್ ಒಂದು ಅಮ್ಯುನಿಟೀಸ್ ಅಂತ ಕರೆಯಲ್ಪಡುವಂಥ ನೀರು, ಶುದ್ಧವಾದಂಥ ನೀರು, ಮನೆ ಮತ್ತು ಆಹಾರದ ಪೂರೈಕೆ ಆಗಬೇಕು ಅಂತ ಹೇಳಿ ನಮ್ಮ ಸಂವಿಧಾನವೂ ಸಹ ಹೇಳೋದ್ರಿಂದ ಸಂವಿಧಾನದ ಚೌಕಟ್ಟಿನೊಳಗಡೆ ಬರುವಂತಹ ಯೋಜನೆಗಳನ್ನೇ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶದಲ್ಲಿ ಸರ್ಕಾರಗಳು ರಚಿಸುವುದನ್ನು ನಾವು ಗಮನಿಸಿರ್ತೀವಿ. ಈ ಒಂದು ವಿಷಯಗಳನ್ನ ನಾವು ವೆಲ್ಫೇರ್ ಸ್ಕೀಮ್ಸ್ಗಳು ಬರೀ ನಮ್ಮ ದೇಶಕ್ಕೆ ಮಾತ್ರ ಇದು ಸೀಮಿತವಲ್ಲ, ಬೇರೆ ಎಲ್ಲ ದೇಶಗಳಲ್ಲೂ ಅವರವರ ಸಂವಿಧಾನಕ್ಕೆ ಅನುಗುಣವಾಗಿ ಅವರವರ ಒಂದು ಗವರ್ನೆನ್ಸ್, ಅವರವರ ಒಂದು ಆಳ್ವಿಕೆಗೆ ಅನುಗುಣವಾಗಿ ಈ ಒಂದು ಬೆನಿಫಿಟ್ಸ್ಗಳನ್ನು, ಸ್ಕೀಮ್ಸ್ಗಳನ್ನು, ಪಾಲಿಸೀಸ್ಗಳನ್ನು ಆ ಆ ದೇಶಗಳು ಸಹ ಹೊರತರುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ನೀವೆಲ್ಲರೂ ಒಂದು ಕಡೆ ಯಾರೊಬ್ಬರು ಈ ಸೋಷಿಯಲ್ ವೆಲ್ಫೇರ್ ಸ್ಕೀಮು ನಮಗೆ ಬಹಳ ಒಂದು ಹೊರೆಯನ್ನು ನೀಡುತ್ತೆ ಅಂತ ಯಾರು ಹೇಳಿದ್ರೆ ಅದು ಅಸಂವಿಧಾನಿಕವಾದಂಥ ಒಂದು ವಿಷಯ ಅನ್ನೋದನ್ನ ನೀವು ಅಲ್ಲಲ್ಲಿ ಅವರಿಗೆ ಮನವರಿಕೆ ಮಾಡಿ ಹೇಳುವಂಥ ಒಂದು ವಿಷಯನ ನೀವು ಮರಿಬಾರ್ದು. ಇದು ಈ universalbasicincome ಕುರಿತಾದಂಥ ಮಾಹಿತಿ. ಸುದೀರ್ಘವಾದಂಥ ಒಂದು ವಿಚಾರ, ತುಂಬ ಡೀಪಾಗಿ ನಾನು ಮಾತಾಡಿದ್ದೀನಿ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಗಳ ಮೂಲಕ ತಿಳಿಸಿ. ಒಂದು ವೇಳೆ ನಿಮಗೆ UBI ಬೇಕಾ ಬೇಡವಾ, UBI ಇಂದ ಲಾಭಗಳೇನಿದೆ, ನಷ್ಟಗಳೇನಿದೆ, ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದೆ, ತಿಳಿದಿದೆ ಅಂದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.